ಹತ್ತನೇ ತರಗತಿನಲ್ಲಿ ಓದ್ತಾ ಇರುವಂಥ ಆತ್ಮೀಯ ವಿದ್ಯಾರ್ಥಿ ಮಿತ್ರರೆಲ್ಲರಿಗೂ ಒಂದಷ್ಟು ವಿಷಯಗಳನ್ನು ಮತ್ತು ಟಿಪ್ಸ್ಗಳನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅನ್ನುವಂಥದ್ದು ಈಗ ಇನ್ನು ಹತ್ತರಿಂದ ಹದಿನೈದು ದಿನ ಅಷ್ಟೇ ಇದೆ. ಪರೀಕ್ಷೆ ಬಂದೇ ಬಿಡ್ತು. ಪರೀಕ್ಷೆಯ ತಯಾರಿ ತುಂಬ ಉತ್ತಮವಾಗಿರಲಿ ಅನ್ನೋದೇ ನನ್ನ ಅಭಿಪ್ರಾಯ. ನಿಮ್ಮ ತಯಾರಿ ಹೀಗಿರಲಿ. ಮೊದಲನೇದು, ಪರೀಕ್ಷೆಗೆ ಎಲ್ಲ ರೀತಿಯಲ್ಲಿಯೂ ನಿನ್ನದೇ ಆಗಿರುವಂಥ ಮತ್ತು ನಿಮ್ಮದೇ ಆಗಿರುವಂಥ ರೀತಿಯಲ್ಲಿ ತಯಾರಿಯನ್ನು ನಡೆಸ್ಕೊಳ್ಳಿ. ಯಾರನ್ನೂ ನೋಡೋಕೆ ಹೋಗ್ಬೇಡ್ರಿ. ಯಾವ ವಿಷಯದಲ್ಲಿ ಏನೇನು ಓದಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಿರ್ತದೆ, ಇನ್ನೊಬ್ಬರನ್ನ ನೋಡಬೇಡಿ. ನಿಮ್ಮ ಕಾನ್ಸೆಪ್ಟ್ಗಳನ್ನು, ನಿಮ್ಮ ಅನಾಲಿಸಿಸನ್ನು ನೀವೇ ಮಾಡಿ ಅನ್ನೋದೇ ನನ್ನ ಉದ್ದೇಶ. ಎರಡನೇ ಪಾಯಿಂಟ್ ನೋಡೋದಾದರೆ, ಪರೀಕ್ಷೆಗೆ ಓದಿದ ವಿಷಯ ಮತ್ತು ಓದದ ವಿಷಯ ಅಂತ ಎರಡು ಭಾಗ ಮಾಡಿ. ಹೊಸ ಪರಿಕಲ್ಪನೆ ಮತ್ತು ಕಾನ್ಸೆಪ್ಟ್ ಇದ್ದರೆ ಓದೋಕ್ಕೆ ಹೋಗಬೇಡಿ. ಯಾಕಂದರೆ ಇನ್ನೊಂದು ವಾರ ಇದೆ ಅಂತಂದರೆ ಹೊಸ ವಿಷಯ ನೀವೇನಾದರೂ ಓದಲಿಕ್ಕೆ ಪ್ರಾರಂಭ ಮಾಡಿದರೆ, ಹೊಸ ಕಾನ್ಸೆಪ್ಟನ್ನ ನೀವೇನಾದರೂ ಓದಲಿಕ್ಕೆ ಪ್ರಾರಂಭ ಮಾಡಿದರೆ ಭಯ ಶುರುವಾಗುತ್ತೆ. ಓದಿದ ವಿಷಯಗಳೇ ಮರ್ತೋಗ್ತವೆ ಭಯ ಸ್ಟಾರ್ಟ್ ಆಯಿತು ಅಂದರೆ. ಅದಕ್ಕೋಸ್ಕರನೇ ಆಯಿತು, ಎಷ್ಟು ಓದಿದಿರಿ, ಏಯ್ಟಿ ಪರ್ಸೆಂಟ್ ಓದಿದಿರಾ, ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಇದೆ ಅಂತಂದರೆ ಒಂದು ಎಂಬತ್ತು ಪರ್ಸೆಂಟ್ ಓದಿದ್ದೀರಾ, ಎಂಬತ್ತೈದು ಪರ್ಸೆಂಟ್ ಓದಿದ್ದೀರಾ, ತೊಂಬತ್ತು ಪರ್ಸೆಂಟ್ ಓದಿದ್ದೀರಾ, ಎಷ್ಟು ಓದಿದಿರೋ ಅಷ್ಟು ಮಾತ್ರ ನೀವು ಮತ್ತೆ ರಿಪೀಟೆಡ್ಲಿ ಓದ್ತಾ ಹೋಗಿ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಬಿಟ್ಟಿದ್ದೀರಾ, ಹದಿನೈದು ಪರ್ಸೆಂಟ್ ಬಿಟ್ಟಿರಾ, ಅದನ್ನ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವಾಗ ಕೆಡಿಸ್ಕೋಬೇಕಾಗಿತ್ತು ಅವಾಗ ಕೆಡಿಸ್ಕೊಂಡಿಲ್ಲ, ಬಟ್ ಇನ್ನೊಂದು ಹತ್ತು ದಿನ ಇದೆ, ಹದಿನೈದು ದಿನ ಇದೆ. ತೀರಾ ನೀವು ತಲೆ ಕೆಡಿಸ್ಕೊಂಡ್ರೆ, ಅದ್ರ ಬಗ್ಗೆನೇ ಚಿಂತೆ ಮಾಡಿದರೆ ಓದಿದ ವಿಷಯಗಳು ಕೂಡ ಮರೆತೋಗ್ತವೆ, ಓದಿದ ಕಾನ್ಸೆಪ್ಟ್ ಕೂಡ ಮರ್ತೋಗ್ತದೆ. ಅದು ನಿಮಗೆ ಗಮನದಲ್ಲಿರಲಿ. ಹೊಸ ವಿಷಯ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಹೊಸ ಕಾನ್ಸೆಪ್ಟ್ ಬಗ್ಗೆ, ನಾನು ವಿಷಯ ಅಂತಂದರೆ ಸಬ್ಜೆಕ್ಟ್ ಅಲ್ಲ, ಕಾನ್ಸೆಪ್ಟ್ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಓದಿಲ್ಲ ಅಂತಂದ್ರೆ ಬಿಟ್ಬಿಡಿ. ಏಯ್ಟಿ ಮ ಪರ್ಸೆಂಟೇಜ್ ನೀವು ಓದಿರಲ್ಲ, ಅಷ್ಟಕ್ಕೆ ನೀವು ತಯಾರಿ ನಡೆಸ್ಕೊಳ್ಳಿ. ಆ ತಯಾರಿ ಹೆಂಗಿರಬೇಕು ಅಂತಂದರೆ ನೀವು ಪ್ರತಿ ಸರಿ ಮನನ ಮಾಡ್ತಾ ಹೋಗಬೇಕು, ಮನನ ಮಾಡ್ತಾನೇ ಇರಬೇಕು. ಮೂರನೇ ಪಾಯಿಂಟು, ಓದಿದ ವಿಷಯದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಪಟ್ಟಿ ಮಾಡ್ಕೊಳ್ಳಿ. ಈಗೇನು ಒಂದು ಎಂಬತ್ತು ಪರ್ಸೆಂಟ್ ನೀವು ಆಲ್ರೆಡಿ ಪ್ರಿಪೇರ್ ಆಗಿದ್ದೀರಿ ಅಂತಂದರೆ ಆ ಎಂಬತ್ತು ಪರ್ಸೆಂಟ್ ಸಿಲೆಬಸ್ನಲ್ಲಿ ನೀವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಹಂಡ್ರೆಡ್ ಪರ್ಸೆಂಟ್ ಇವೇ ಕ್ವಶನ್ಸ್ ಬರ್ತವೆ ಅಂತ ಗೆಸ್ಸಿಂಗು ನೀವು ಮಾಡಬೇಕಾಗತ್ತೆ. ನಿಮ್ಮ ಗೆಸ್ಸಿಂಗು ಸೆವೆಂತ್ ಸೆನ್ಸ್ ಅಂತ ಏನಿರ್ತದಲ್ಲ, ನಾ ಮಾಡಿರುವಂಥ ಗೆಸ್ಸಿಂಗು ಎಷ್ಟೋ ಸಾರಿ ಆ ಪರ್ಫೆಕ್ಟಾಗಿ ಅವೇ ಕ್ವಶನ್ಸ್ಗಳೇ ಎಕ್ಸಾಮಿಗೆ ಬಂದುಬಿಡ್ತವೆ. ಅದಕ್ಕೋಸ್ಕರ ಈ ಎಕ್ಸಾಮ್ಗೋಸ್ಕರನೇ ನೀ ನೀವೇ ಈ ಪರೀಕ್ಷೆಗೆ ಈ ಪ್ರಶ್ನೆಗಳು ಬಂದೇ ಬರ್ತದೆ ಅಂತ ಗೆಸ್ಸಿಂಗು ಮಾಡಿ, ಅಂದರೆ ಗೆಸ್ ಮಾಡಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥ ಉತ್ತರಗಳನ್ನು ಒಂದು ಕಡೆ ಬರ್ಕೊಂಡು ಇಟ್ಕೊಳ್ರಿ. ನೆಕ್ಸ್ಟು ಬುಲೆಟಿನ್ ಪಾಯಿಂಟ್ಗಳನ್ನು ಪ್ರತಿಯೊಂದು ವಿಷಯದಲ್ಲಿರುವಂಥ ಎಲ್ಲ ಪಾಠಗಳಿಗೂ ಇಂಪಾರ್ಟೆಂಟ್ ಬುಲೆಟಿನ್ ಪಾಯಿಂಟ್ಗಳಂತ ಮಾಡ್ಕೊಳ್ಳಿ.
ಎಕ್ಸಾಮ್ ಹತ್ರ ಬಂದಿದೆ, ಇನ್ನೊಂದು ವಾರ ಇದೆ ಅಂತಂದರೆ ನೀವು ಬೇರೆ ಏನು ಓದಂಗಿಲ್ಲ, ಆ ಬುಲೆಟಿನ್ ಪಾಯಿಂಟ್ಗಳನ್ನೇ ನೀವು ಓದ್ತಾ ಹೋಗಬೇಕು. ಆ ಪಾಯಿಂಟ್ಗಳನ್ನ ಇಟ್ಕೊಂಡು ಏನು ಬರಿಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಹೋಗಬೇಕೇ ವಿನಃ ಮತ್ತೆ ನೀನು ಸಿಲೆಬಸ್ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓದ್ತೀನಿ, ಫೇರ್ ನೋಟ್ ಇಟ್ಕೊಂಡು ಓದ್ತೀನಿ ಅಂತಂದರೆ ಗಾಬರಿ ಆಗ್ತೀರಿ. ನಾನು ಹೇಳ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾರಿಗೂ ಅಂತಂದರೆ ಅವರೇಜ್ ಇರುವಂಥ ವಿದ್ಯಾರ್ಥಿಗಳು ತುಂಬ ಇಂಟೆಲಿಜೆಂಟ್ ಇದ್ದಾರೆ ಅಂತಂದರೆ ಎಲ್ಲದನ್ನೂ ಓದಬೇಕು ಅವರು. ನಾನು ಅದು ಇದು ಅಂತ ಹೇಳ್ತಾ ಇಲ್ಲ, ಆದರೆ ತುಂಬ ಅವರೇಜ್ ಆಗಿದ್ವಿ, ನನಗೆ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ಸ್ ಬಂದರೆ ಸಾಕಪ್ಪ ಅಂತ ಅನ್ನುವಂಥ ವಿದ್ಯಾರ್ಥಿಗಳಿಗೆ ನಾನು ಹೇಳುವಂಥ ವಿಷಯ, ನಾನು ಹೇಳ್ತಾ ಹೇಳ್ತಕ್ಕಂಥ ಕಾನ್ಸೆಪ್ಟ್ ತುಂಬ ಸೂಟಬಲ್ ಆಗುತ್ತೆ. ಅದಕ್ಕೋಸ್ಕರ ನೀವು ಓದಿದ ವಿಷಯನ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೀವು ಇದು ಮಾಡ್ಕೊಳ್ಳಿ. ನೆಕ್ಸ್ಟು ಇಂಪಾರ್ಟೆಂಟ್ ಬುಲೆಟಿನ್ ಪಾಯಿಂಟ್ಗಳನ್ನು ನೀವು ಒಂದೊಂದು ಪಾಠಕ್ಕೂ ನೀವು ಮಾಡ್ಕೊಂಡು ಹೋಗಬೇಕು, ಪ್ರತಿಯೊಂದು ವಿಷಯಕ್ಕೂ ಮಾಡ್ಕೋಬೇಕು ನೀವು. ಕಠಿಣವಾಗಿರುವಂಥ ಮತ್ತು ವಾಲಟೈಲ್ ಸಬ್ಜೆಕ್ಟ್ ಆಗಿರುವಂಥ, for example mathematics, science, especially ಸೈನ್ಸ್ನಲ್ಲಿ chemistry ಅನ್ನುವಂಥ ಒಂದು ವಿಭಾಗ ಇದೆಯಲ್ಲ, ಅದರಲ್ಲಿ ಹೆಚ್ಚು ಗಮನ ಕೊಡಿ, ಅದಕ್ಕೆ ಹೆಚ್ಚು ಕಾನ್ಸಂಟ್ರೇಷನ್ ಕೊಡಿ. ಯಾವುದು ಕಷ್ಟ ಅನಿಸುತ್ತೋ, ಯಾವುದು ವಾಲಟೈಲ್ ಸಬ್ಜೆಕ್ಟ್, ಎಷ್ಟು ಓದಿದ್ರು ಅದು ಓದಿಲ್ಲ ಅಂತ ಅನಿಸುತ್ತೆ, ಅಯ್ಯೋ ಈ ಪ್ರಶ್ನೆ ನಾನು ನೋಡಿಲ್ಲ ಅಂತ ಅನಿಸುತ್ತೆ. ಯಾಕಂಗೆ ಅನಿಸುತ್ತೆ ಅಂತಂದರೆ that is volatile subject. ಜಾಸ್ತಿ ಅದನ್ನು ಓದೋದ್ರಿಂದ, ಪುನರ್ಮನನ ಮಾಡೋದ್ರಿಂದ ಎಕ್ಸಾಮ್ನಲ್ಲಿ ಒಳ್ಳೆಯ ಮತ್ತು ಉತ್ತಮ ಅಂಕಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚೆನ್ನಾಗಿ ಓದ್ಕೊಳ್ಳಿ, ಆಲ್ the best.